ಛೇ, ನಮ್ಮ ಸಾವುಕಾರಿಗೆ ಸಿಕ್ಕಾಪಟ್ಟೆ ಅವಮಾನ ಆಗ್ಬಿಡ್ತು ಊರು ಜನಗಳ ಮುಂದೆ. ಬೇಜಾರು ಮಾಡ್ಕೊಂಡು ಎಲ್ಲಿಗೆ ಹೋದ್ರೋ ಏನೋ, ಊರೆಲ್ಲ ಹುಡ್ಕಿದ್ರು ಇಲ್ಲ. ಏನು ಹೊಲ್ದಕ್ಕೆ ಹೋಗ್ಯವ್ರೇನಪ್ಪ, ಹೋಗಿ ನೋಡ್ಕೊಂಬರ್ಬೇಕು, ಬೈಗಾತು. ಎಲ್ಲಿಗೆ ಹೋದ್ರೋ ಏನೋ. ಛೇ, ಲಸ್ಮಕ್ಕನಿಂದನ ನಮ್ಮ ಸಾವುಕಾರಿಗೆ ಎಷ್ಟು ಅವಮಾನ ಆಯಿತು. ಆ ನನ್ನ ಮಕ್ಕಳು ದುಡ್ಡಿಸ್ಕೊಂಡು, ಹಾಂ, ಎಲ್ಲೂ ಬಾಯ್ ಬಿಡಬೇಡ್ರಿ, ಏನು ಮಾತಾಡ್ಬೇಡ್ರಿ, ಇತ್ಲ ಬರಬೇಡ್ರಿ ಅಂತನ ಹೇಳ್ ಕಳ್ಸಿದ್ರಂತೆ ನಮ್ಮ ಸಾವುಕಾರರು. ಆದರೆ ಆ ನನ್ನ ಮಕ್ಕಳು ಸಂತೆಯಲ್ಲಿ ಗಿಂತೆಯಲ್ಲಿ ಎಲ್ಲ ನಿಂತ್ಕೊಂಡು ಮಾತಾಡಿ ಸಿಗಾಕ್ಸಿ ಅವಮಾನ ಮಾಡಿಬಿಟ್ರು ನಮ್ಮ ಸಾವುಕಾರಿಗೆ ನನ್ನ ಮಕ್ಕಳು. ಅವ್ರ ತಾಗೆ ಕೊಟ್ಟಿರೋ ದುಡ್ಡ ಒದ್ದು ವಸೂಲಿ ಮಾಡಬೇಕಾಗಿತ್ತು, ಅವ್ರನ್ನ ಹಂಗೆ ಬಿಟ್ಟು ಕಳಿಸ್ಬಾರ್ದಾಗಿತ್ತು. ದುಡ್ಡಿಸ್ಕೊಂಡು ಮೋಸ ಮಾಡಿಬಿಟ್ರು ನನ್ನ ಮಕ್ಕಳು. ನಾನಾಗಿದ್ರೆ ಏನೂ ಇಲ್ಲ, ಒದ್ದು ವಸೂಲಿ ಮಾಡ್ತಿದ್ದೆ. ಸಿಗಾಕೊಂಡಿರೋದಕ್ಕೆ ತಪ್ಪಿಗೆ ದುಡ್ಡು ಕೊಟ್ಟೋಗ್ರಿ ಮೊದಲು ಅಂತ ಹೇಳಿ ಹಿಡಿದು ಜಾಡಿಸ್ತಿದ್ದೆ ನಮ್ಮ ಸಾವುಕಾರ ಆಗೋದಕ್ಕೆ. ಸುಮ್ಮನಾದ್ರು ಏನು ಮಾಡ್ತೀಯ, ಅವ್ರಿಗೆ ಸಿಕ್ಕಾಪಟ್ಟೆ ಅವಮಾನ ಆಯ್ತಲ್ಲ ಲಸ್ಮಕ್ಕನ ಮುಂದೆ, ಅದಕ್ಕೆ ಬೇಜಾರು ಮಾಡ್ಕೊಂಡು ಹೊಟ್ಟೆ ಹೋದ್ರು. ನಾನು ಮಾತಾಡಿಸ್ಲಿಲ್ಲ. ನಾನು ಅವಾಗಿಂದ ಹುಡುಕ್ತಾ ಇದ್ದೀನಿ, ಊರು ತುಂಬ ಹುಡುಕಿದ್ರು ಎಲ್ಲೆಲ್ಲೂ ಇಲ್ಲ. ಇಲ್ಲ ಹನುಮಂತನ ಹೋಟ್ಲ್ ತಾಗೆ ನನ್ನನ್ನು ಕುಂತವ್ರೇನೋ ನೋಡೋಣ ಹೋಗಿ. ಹಾಂ,
ಏನ್ಲ ತಿಪ್ಪೆ, ಎಲ್ಲಿಗೆ ಹೋಗ್ತಾ ಇದೆಯಲ್ಲ ಬೈಗಾದಾಗ? ನಡಿಲ ಮನೆ ಕಡೆಗೆ, ಯಾಕೆ ಇನ್ನೂ ಗೊತ್ತಾಗಿಲ್ಲ ನಿನಗೆ?
ನನ್ನ ಸುದ್ದಿ ಕಟ್ಕೊಂಡು ನಿನಗೇನಾಗಬೇಕಾಗೈತೆ, ಸುಮ್ಮನೆ ಹೋಗತ್ ಕಲ್ತ್ಕ. ಹಾಂ, ನಾನೇ ನಮ್ಮ ಸಾವುಕಾರರು ಕಾಣಿಸ್ತಾ ಇಲ್ಲಲ್ಲ ಅಂತ ಹೇಳಿ ನಾನು ಹುಡ್ಕಾಡ್ತಾ ಇದ್ದೀನಿ, ನಿಂದೊಳ್ಳೆ ಕತೆ. ನಾನು ಎಲ್ಲಿಗಾದ್ರೂ ಹೋಗ್ತೀನಿ, ಬೈಗಾದ್ರೂ ಆಗಲಿ ಕತ್ಲಾದ್ರೂ ಆಗ್ಲಿ ಹೇಳು. ಹಾಂ, ನಾನು ಗಂಡಸು, ಎಲ್ಲಿ ಬೇಕಾದ್ರೂ ಹೋಗಿ ಬರ್ತೀನಿ. ಹಾಂ, ನಾನೇನು ನಿನ್ನಂಗೆ ಹೆಂಗ್ಸಲ್ಲ, ಸುಮ್ಮನೆ ಹೋಗು, ಕತ್ಲಾಗ್ತಿದ್ದಂಗೆ ಗೂಡ್ ಸೇರ್ಕಮಕ್ಕೆ.
ಹೌದಾ ಅಗ್ಗಳಪ್ಪ, ಮತ್ತೆ ಎಲ್ಲಿ ಮದುವೆ ಆಗಿ ಇಷ್ಟು ದಿನ ಆಯಿತು, ನೀನು ನಿನ್ನ ಹೆಂಡ್ತಿಗಿನ್ನ ಮಾವಿನಕಾಯಿ ತಗೊಂಡೋಗಿ ಕೊಡಲೇ ಇಲ್ಲ. ನೋಡಿಲಿ, ನಾನು ಆಲೆ ಮಾವಿನಕಾಯಿ ತಗೊಂಡೋಗ್ತಾ ಇದ್ದೀನಿ, ಇಲ್ಲೇ ಗೊತ್ತಾಗ್ತೈತಿ ಯಾರು ಗಂಡಸು ಯಾರು ಹೆಂಗ್ಸು ಅಂತನ. ಹಾಂ, ಓಹೋ, ಬಂದ್ಬಿಟ್ಟ ನಂತಾಗೆ ಹೇಳಕ್ಕಿ.
ಸುಮ್ಮನೆ ಹೋಗಜ್ಜ, ನನ್ನ ಸಮಸ್ಯೆ ನನಗೆ ಆಗೈತೆ, ನಿಂದೊಳ್ಳೆ ಕತೆ. ಓಹೋ, ಮಾವಿನಕಾಯಿ ತಗೊಂಡೋಗಿ ಎಂಟಿ ಕೊಟ್ಟೆ ಇಡ್ಕೇನೆ ಗಂಡ್ಸಾಗ್ಬಿಡ್ತಾರ? ನೀ ಏನು ಮಾತಾಡ್ತೀಯ, ಮುಚ್ಕೊಂಡು ಹೋಗತ್ ಕಲ್ತ್ಕ. ಮಾವಿನಕಾಯಿ ಏನು ಒಂದೇನು ಒಂದು ಬುಟ್ಟಿ ತಗೊಂಡ ಕೊಡ್ತೀನಿ ನನ್ನ ಹೆಂಡ್ತಿಗೆ ನಾನು. ಹಾಂ, ಏನು ಮಾವಿನಕಾಯಿ ಕೊಟ್ಟೆ ಗಂಡ್ಸಾಗ್ಬಿಡ್ತಾರ ಎಲ್ಲಾರು? ಹಾಂ,
ಅಯ್ಯೋ ಅಲ್ಲೇ ತಿರ್ಬೋಕಿ ತಿಪ್ಪೆ, ಬರೀ ಮಾವಿನಕಾಯಿ ತಗೊಂಡೋಗಿ ಕೊಟ್ಟೆಡ್ಕೆ ಗಂಡ್ಸಾಗಲ್ಲ. ಅಯ್, ನೀನು ಬುದ್ಧಿಗೆ ಇಷ್ಟು, ನಾನು ಹೇಳೋದು ನಿನ್ಗೆ ಅರ್ಥ ಆಗ್ತಿಲ್ಲ ಅನ್ಸುತ್ತೆ. ಹಾಂ, ಮಾವಿನಕಾಯಿ ತಗೊಂಡೋಗಿ ಕೊಟ್ಟೆಡ್ಕೆ ಗಂಡ್ಸಾಗಲ್ಲ, ಹೆಂಡ್ತಿ ಮಾವಿನಕಾಯಿ ತಿನ್ನಬೇಕು ಅಂತ ಆಸೆ ಪಡಬೇಕು, ಆ ಥರ ಮಾಡಬೇಕು. ಅವನು ನಿಜವಾದ ಗಂಡಸು. ನೋಡ್ದ, ನೀನು ನನಗಿನ್ನ ಮುಂಚೆಲಿ ಮದುವೆ ಆದನು, ನಾನು ಹಿಂದಾಗ ಮದುವೆ ಆದನು. ನನ್ನ ಹೆಂಡ್ತಿ ನಾಲೇನೆ ಮಾವಿನಕಾಯಿ ತಿನ್ನೋ ಅಂತ ಆಸೆ ಬರೋ ಥರ ಮಾಡಿದ್ದೀನಿ, ನೀನು ಇನ್ನೂ ಇಲ್ಲ. ಇಲ್ಲೇ ಯೋಚನೆ ಮಾಡು, ಯಾರು ಗಂಡಸು ಯಾರು ಗಂಡಸಲ್ಲ ಅಂತಾನ. ಹಾಂ, ಮಾತಾಡಕ್ಕೆ ಬಂದ್ಬಿಟ್ಟ ಇಲ್ಲಿ.
ಹೆಂಡ್ತಿ ಮಾವಿನಕಾಯಿ ತಿಂದ್ರೆ ಗಂಡ ಯಾಕೆ ಗಂಡ್ಸಾಗ್ತಾನೆ? ಹಾಂ, ಅಯ್ಯೋ ಸುಮ್ಮನೆ ಏನೇನೋ ಮಾತಾಡ್ಬೇಡ, ಸುಮ್ಮನೆ ಹೋಗ್ತೀಲ್ ವಾಸಕ್ಕೆ. ನನಗೆ ನಮ್ಮ ಸಾವುಕಾರ ಕಾಣಿಸ್ತಾ ಇಲ್ಲ ಅಂತ ನಾನು ಹುಡ್ಕಾಡ್ತಿದ್ದೆ, ಇವನೊಬ್ಬ ಬಂದ್ಬಿಟ್ಟ ಇಲ್ಲಿ. ಹಾಂ,
ಸಾವುಕಾರರು ಅಲ್ಲಿ ಎಲ್ಲ ಹೊಲ್ದಾಗಿರ್ಬೇಕು ನೋಡೋಗು. ಹಾಂ, ಅಯ್ಯೋ ಅಲ್ಲ, ನಿನಗಿದೆಲ್ಲ ಎಲ್ಲ ಅರ್ಥ ಆಗಬೇಕು ಹೇಳು. ಹಾಂ, ಹುಳಿ ಮಾವಿನಕಾಯಿ ತಿನ್ನಬೇಕು ಅಂತನ ನನ್ನ ಹೆಂಡ್ತಿ ಹೇಳಿದ್ಲು, ಅದಕ್ಕೆ ತಗೊಂಡೋಗ್ತಾ ಇದ್ದೀನಿ. ಅಷ್ಟು ಅರ್ಥ ಆಗ್ಲಿಲ್ವಾ? ನನ್ನ ಹೆಂಡ್ತಿ ಇವಾಗ ಬಸ್ರಿ ಆಗವಳೆ. ಹಾಂ, ಅದಕ್ಕೆ ಮಾವಿನಕಾಯಿ ತಗೊಂಡೋಗ್ತೀನಿ. ಹಾಂ, ಅಯ್ಯೋ ರಾಮ, ಹೋಗು.
ಓಹೋ, ಈ ಮುತ್ಕ ಇದನ್ನ ಹೇಳ್ತಾ ಇದ್ದಾನೋ, ನನಗೆ ಅರ್ಥನೇ ಆಗಲಿಲ್ಲ. ಓ ಪರವಾಗಿಲ್ಲ, ಮುರ್ಕ ಬಾರಿ ಕಿಲಾಡಿ ಇದ್ದಾನೆ. ಹಾಂ, ಅದಕ್ಕೆ ಮತ್ತೀಗ ಈ ವಯಸ್ಸಿನಾಗೂ ಮದುವೆ ಆಗಿರೋದು ರಸಿಕ. ಹಾಂ, ಬಸ್ರಿ ಆಗೋಣ ಬಸ್ರಿ. ಹೋಗು ಹೋಗು, ನನ್ನ ಹೆಂಡ್ತಿನೂ ಆಗ್ತಾಳೆ ಇವತ್ತಲ್ಲ ನಾಳೆಗೆ. ನನಗೆ ಮೊದಲು ನಮ್ಮ ಸಾವುಕಾರ ನೋಡ್ಬರ್ಕು. ಹಾಂ, ಬರೀ ಇಂಥ ಹೆಡ್ಬಿಡಂಗಿಗಳೇ ಸಿಗ್ತವೆ. ನಮ್ಮ ಸಾವುಕಾರರು ಎಲ್ಲಿಗೆ ಹೋದ್ರೋ ಏನೋ, ಹೋಗಿ ನೋಡೋಣ ಹೊಲ್ತಾಗಿದ್ದಾರೇನೋ. ಹಾಂ, ಪಾಪ ಎಲ್ಲರ ಮುಂದೆನೂ ಎಷ್ಟು ಅವಮಾನ ಆಯಿತು ನಮ್ಮ ಸಾವುಕಾರರಿಗೆ. ಹಾಂ, ಅದಕ್ಕೆ ನನ್ನ ಒಂದು ಮಾತು ಕರೀದಂಗೆ ಎಲ್ಗೋದ್ರೋ ಏನು. ದೇವ್ರೇ, ಹೊಲ್ತಾಗಿರಂಗೆ ಮಾಡಪ್ಪ. ನಮ್ಮ ಸಾವುಕಾರರಿಗೆ ಅವಮಾನ ಆದ ಅವಮಾನ ಮಾಡ್ಲಾ, ಲಸ್ಮಕ್ಕನ ಮನೆ ಹಾಳಾಗಿ ಹೋಗ್ಬೇಕು. ಅವಳಿಗೂ ಇಂಥ ಪರಿಸ್ಥಿತಿನೇ ಬರಬೇಕು. ಅವಾಗಲೇ ಮತ್ತೀಗ ನಮ್ಮ ಸಾವುಕಾರಿಗೆ ಸಮಾಧಾನ ಆಗೋದು, ನನಗೂ ಸಮಾಧಾನ ಆಗೋದು. ಅಯ್ಯೋ ದೇವ್ರಿ, ಇಲ್ಲೂ ಇಲ್ವಲ್ಲಪ್ಪ ನಮ್ಮ ಸಾವುಕಾರರು. ಹನುಮಂತ ನಾನು ಕೇಳೋಣ, ಸಾವುಕಾರ ನಾನು ಈ ಕಡೆಗೆ ಬಂದಿದ್ರ ಅಂತಾನೆ. ಲೇ ಹನುಮಂತ, ಏನು ನೊಣ ಹೊಡ್ಕೊಂಡ್ ಕೂತ್ಕೊಂಡಿದ್ಯಾ? ಹಾಂ.
ಹ್ಞೂ, ನೊಣ ಹೊಡಿತಾ ಇದ್ದೀನಿ. ನೀನು ಬತ್ತೀಯೇನು ನನ್ನ ಜೊತೆಗೆ ನೊಣ ಹೊಡಿಯಕ್ಕೆ? ಹಾ.
ಏಯ್, ನಾನು ಯಾಕೋ ಬರೋಣ? ನಿನಗೆ ಮಾಡಕ್ ಕೆಲಸ ಇಲ್ಲ ಅಂದ್ರೆ ನನಗೂ ಇಲ್ಲ ಅನ್ಕೊಂಡಿದ್ಯೇನು? ಹಾಂ, ನಮ್ಮ ಸಾವುಕಾರ ಏನನ್ನ ಬಂದಿದ್ರೇನು ಇಲ್ಲಿಗೆ? ಇತ್ಲಾಗೆ ನಾನು ಹೋದ್ರೇನೋ, ಬಂದಿದ್ರೇನು ಟೀ ಪೈ ಕುಡಿಯಕ್ಕೆ?
ಅಯ್ಯೋ, ಸಾಹುಕಾರರಿಗೆ ಏನೋ ಲಸ್ಮಕ್ಕ ಏನೋ ಇದು ಮಾಡ್ಬಿಟ್ಲಂತೆ. ಸಾಹುಕಾರ್ರಿ ಅಂತೆ ಬೆಂಕಿ ಇಕ್ಕಿತ್ತು ಜ್ವಾಳಕ್ಕೆ. ಹಾ, ಏನೋ 1 to double ಕಟ್ಕೊಡ್ಬೇಕಂತೆ ಲಸ್ಮಕ್ಕುಗೆ. ಅಯ್ಯಯ್ಯೋ, ಸಾಹುಕಾರರಿಗೆ ಇಂಥ ಪರಿಸ್ಥಿತಿ ಬರಬಾರ್ದಾಗಿತ್ತು. ಅಲ್ಲ, ಹೋಗಿ ಹೋಗಿ ಆ ಈ ಜ್ವಾಳಕ್ಕೆ ಬೆಂಕಿ ಇಕ್ಕಿಯವರೆಲ್ಲ ಸಾಹುಕಾರರಿಗೆ ಯಾಕೆ ಬೇಕಾಗಿತ್ತು ಅಂಥದ್ದೆಲ್ಲನ? ಹಾ, ಏನೋ ಕಷ್ಟಪಟ್ಟು ಬೆಳೆದಿದ್ರಪ್ಪ, ಆದ್ರೂ ನೋಡಿ ಹೊಟ್ಟೆ ಉರ್ಕೊಂತ ಇರಲ್ಲ ಸಾಹುಕಾರರು. ಬಿಡಪ್ಪ, ಇಂಥ ಮನಸ್ಸು ಯಾರಿಗೂ ಇರಬಾರ್ದು. ಹಾ.
ಏಯ್, ಬಾಯಿ ಮುಚ್ಚು ಸಾಕು, ನೀನೇನು ಹೇಳಕ್ ಬರಬೇಡ. ಸಾವುಕಾರರಿಗೆ ಬುದ್ಧಿ ಹೇಳಕ್ ಬಂದ್ಬಿಟ್ಟ. ಹಾ, ಅದೇನೋ ಹೇಳ್ತಾರಲ್ಲ, ಹಳ್ಳಕ್ ಬಿದ್ದರ್ಗೆ ಆಳ್ಗೊಂದ್ ಕಲ್ಲು ಅಂತಾನ. ಈಗ ನಮ್ಮ ಸಾವುಕಾರರಿಗೆ ಈಗ ಬಂದೈತಲ್ಲ ಸಾವುಕಾರ ಸಿಗಾಕೊಂಡು, ಅದಕ್ಕೆ ಒಬ್ಬೊಬ್ಬ ನನ್ನ ಮಕ್ಳು ಒಂದೊಂದ್ ಥರ ಮಾತಾಡ್ತಾರೆ. ಹಾ, ನೀನು ಏನಾನು ಹಿಂಗೆ ಮಾತಾಡಿದ್ರೆ ಅಷ್ಟೇನಿ, ನಿನ್ನ ಹೋಟ್ಲುನೇ ಇಲ್ಲಿಂದ ಎತ್ತಂಗಡಿ ಮಾಡಿಸ್ಬಿಡ್ತಾರೆ ನಮ್ಮ ಸಾವುಕಾರರು. ಹುಷಾರು. ಹಾ, ಗೌರವ ಕೊಟ್ಟು ಮಾತಾಡೋದ್ ಕಲ್ತ್ಕ. ಯಾವಳ ಏನೋ ಹೇಳ್ಬಿಟ್ಲು ಅಂತ ಹೇಳಿ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಸರಿ ಇರಲ್ಲ. ಹಾ.
ಅಯ್ಯೋ ಬಿಡು, ಇದ್ದಿದ್ದಂಗೆ ಹೇಳಿದೀನಿ, ನೀನು ಯಾಕೆ ಹಂಗಾಡ್ತಾ ಇದ್ಯಾ? ಹಾ, ಈಗ ಏನಾಗ್ಬೇಕು ಹೇಳು.
ಏನೂ ಇಲ್ಲ, ನಮ್ಮ ಸಾವುಕಾರ ಏನಾನ ಇತ್ಲಾಗ ಹೋದ್ರ ಹೊಲ್ದ ಕಡಿಕೆ ಹೇಳು.
ಹ್ಞೂ, ಹೋದ್ರು. ಯಾಕ ಮಕ ಸಪ್ಪು ಮಾಡ್ಕೊಂಡಿದ್ರು. ಬರ್ರಿ ಸಾವ್ಕಾರ ಟೀ ಕುಡೀರಂತೆ ಅಂದೆ, ಮಾತಾಡ್ಲಿಲ್ಲ ಅವರು, ಹಂಗೆ ಹೋದ್ರು. ಹಾ.
ಅಯ್ಯೋ, ಸಾವುಕಾರ ಹಂಗಾರೆ ಹೊಲ್ದ ಕಡಿಕೆ ಹೋಗಿರ್ಬೇಕು. ಅಲ್ಲೇ ಹೋಗಿ ಒಬ್ಬರೇ ಒಂಟಿಯಾಗಿ ಕುಕ್ಕೊಂಡಿರ್ಬೇಕು. ನಾನು ಹೋಗೊಂದು ಸ್ವಲ್ಪ ಸಮಾಧಾನ ಮಾಡೋಣ. ಛೇ, ನಮ್ಮ ಸಾವುಕಾರರಿಗೆ ಎಂಥ ಗತಿ ಬಂತಪ್ಪ ಲಕ್ಷ್ಮಿಯಿಂದನ. ಹಾಂ, ಅಯ್ಯೋ, ನಮ್ಮ ಸಾವುಕಾರರು ಇಲ್ಲಿಗೆ ಬಂದು ಕುಕ್ಕೊಂಡವ್ರೆ. ಇದೇನಪ್ಪ ಇದು, ಅಲ್ಲೇ ಕತ್ಲಾಗಂಗಾಯ್ತು, ಇನ್ನ ಎದ್ದು ಬರೋದು ಬಿಟ್ಟು ಇಲ್ಲೇ ಕುಕ್ಕೊಂಡವ್ರೆ. ಎಷ್ಟು ಬೇಜಾರಾಗಿತ್ತೋ ಏನೋ ನಮ್ಮ ಸಾವುಕಾರರಿಗೆ, ಎಲ್ಲರೆದುರಿಗೂ ಅವಮಾನ ಆಯ್ತು ಅಂತಾನ. ಛೇ. ಸಾವುಕಾರ್ರಿ, ಸಾವುಕಾರ್ರೆ, ಏನು ಸಾವುಕಾರ್ರೆ, ಅಲ್ಲೇ ಕತ್ಲಾಗ ಒತ್ತಾಯ್ತು, ಇನ್ನ ಇಲ್ಲೇ ಕುಕ್ಕೊಂಡು ಏನು ಮಾಡ್ತಾ ಇದ್ದೀರಾ ಒಬ್ರೇನೆ? ಹಾಂ, ಎದ್ ಬರ್ರಿ, ಮನೆಗೆ ಹೋಗೋಣ. ಸಾವುಕಾರ್ರೆ, ಸಾವುಕಾರ್ರೆ, ಯಾಕೆ ಮಾತಾಡ್ತಿಲ್ಲ? ಮಾತಾಡ್ರಿ. ಅಯ್ಯೋ, ಆಗಿದ್ದಾಗೋಯ್ತು, ಅದನ್ನೇ ನೆನೆಸ್ಕೊಂಡು ಇಲ್ಲೇ ಕುಕ್ಕೊಂಡಿರ್ತೀರಾ? ಯೋಟ ತಮಟ ಕುಕ್ಕೊಂಡಿರ್ತೀರಾ? ಹಾಂ, ಬರ್ರಿ ಮನೆಗೆ ಹೋಗೋಣ. ಮನೆಗೆ ಹೋಗಿ ಉಂಡು ಮನೆ ಕಳ್ರಿ, ಸಾಕು, ಆಗಿದ್ದೆಲ್ಲ ನಾ ಮರ್ತು ಬಿಡ್ರಿ. ಹಾಂ.
ಏನ್ಲ ತಿಪ್ಪೆ, ಹೆಂಗಲ್ಲ ಮರೆಯೋದು? ಹಾಂ, ಇಷ್ಟು ದೊಡ್ಡ ಅವಮಾನ ಆಗ್ಬಿಡ್ತಲ್ಲ ಎಲ್ಲರೆದ್ರಿಗೂ. ನನ್ನ ಮಗನೇ ನನ್ನ ಬೈಯಂಗೆ ಆಗ್ಬಿಟ್ಟ ಆ ಲಸ್ಮಕ್ಕನಿಂದನ. ಹಾಂ, ಇದಕ್ಕಿನ್ನ ಅವಮಾನ ಬೇಕೇನ್ಲ ತಿಪ್ಪೆ ನನಗೆ? ಹಾಂ, ಅದಕ್ಕೆ ನನಗೆ ಯಾರಿಗೂ ಮಖ ತೋರ್ಸೋಕ್ಕೆ ಮನಸ್ಸಿಲ್ಲ. ಹಾಂ, ಒಬ್ಬೊಬ್ರು ಒಂದೊಂದು ಥರ ಮಾತಾಡ್ತಾರೆ. ಅದಕ್ಕೆ ಯಾರ ಸವಾಸನೂ ಬೇಡ ಅಂತನ ಇಲ್ಲಿಗೆ ಬಂದು ಕೂತ್ಕೊಂಡೆ. ಮನ್ಸಿಗೆ ಸಮಾಧಾನನಾದರೂ ಸಿಗುತ್ತೆ ಅಂತನ. ನೋಡ್ದ, ನನ್ನ ಮಗನ್ನೇ ಕರ್ಕೊಂಡೋಗಿ ನನಗೇನೆ ಸರಿಯಾಗಿ ಇಕ್ಬಿಟ್ಲಲ್ಲ ಬತ್ತಿನ ಅವಳು ಲಕ್ಷ್ಮಿ. ಹಾಂ, ಥೂ.
ಹೌದು ಸಾವ್ಕಾರ್ರೆ, ಏನೇ ಆಗಲಿ ಚಿಕ್ಕ ಸಾವ್ಕಾರರು ಈ ಥರ ಎಲ್ಲ ಮಾತಾಡಬಾರ್ದಾಗಿತ್ತು ಹೇಳ್ರಿ. ಹಾಂ, ನಿಮ್ಮನ್ನ ಬಿಟ್ಕೊಡ್ಬಾರ್ದಾಗಿತ್ತು ಅಲ್ಲಿ. ಅವ್ರದ್ದು ತಪ್ಪೇನೆ. ಯಾರೇ ಆಗ್ಲಿ ಹೇಳು, ಅಪ್ಪ ಯಾ ತಪ್ಪು ಮಾಡಿದ್ರು ಅವ್ರ ಪರ ವಹಿಸ್ಕೊಂಡೇ ಮಾತಾಡಬೇಕು, ಹಿಂಗೆಲ್ಲ ಮಾತಾಡಬಾರ್ದಾಗಿತ್ತು. ಹಾಂ.
ಹೌದು ಕಣ್ಲಾ ತಿಪ್ಪೆ, ನನಗೂ ಹಂಗೆ ಅನ್ನಿಸ್ತೈತೆ. ನನ್ನ ಮಗನ್ನೇ ನನ್ನ ವಿರುದ್ಧನ ಎತ್ಕಟ್ಬಿಟ್ಲಲ್ಲ ಲಕ್ಷ್ಮಿ ಅಂತಾನ. ಹಾಂ, ನಾನು ಆ ನನ್ನ ಮಕ್ಕಳನ್ನ ತುಂಬ ನಂಬಿದ್ದೆ, ಆದರೆ ಇಂಥ ದ್ರೋಹ ಮಾಡ್ತಾರೆ ಅಂತನ ನಾನಂತೂ ಅಂದ್ಕೊಂಡಿರಲಿಲ್ಲ.
ಅಲ್ಲ ಸಾವ್ಕಾರ್ರೆ, ಅವರಿಗೆ ದುಡ್ಡು ಕೊಟ್ಟು ಹಿಂಗೆ ಬೆಂಕಿ ಹಚ್ಚಕ್ಕೆ ಹೇಳಿದ್ದು ನೀವೇನಾ? ಹಾಂ, ಈ ವಿಷಯ ನನಗೂ ಹೇಳಿರ್ಲಿಲ್ಲ ನೀವು.
ಹೌದು ಕಣ್ಲ ತಿಪ್ಪೆ, ನಾನೇನೆ. ನಾನು ಆಗ ಅವಳು ಸುಳ್ಳು ಹೇಳಿದ್ಲಲ್ಲ ನಿನ್ನ ಹತ್ರ, ಹೊಲ್ದಾಗೆ ನಿಧಿ ಐತಿ ಅದು ಇದು ಅಂತ ಹೇಳಿ, ಹಾಂ, ಸುಳ್ಳು ಹೇಳ್ಸಿ ನಾನು ಪುಕ್ಸಟ್ಟೆ ಹೊಲ ಗೇಸ್ಕೊಡಂಗೆ ಮಾಡ್ಬಿಟ್ಲಲ್ಲ ಅವಳು, ನಮ್ಮನ್ನು ಯಾಮಾರಿಸ್ಬಿಟ್ಲಲ್ಲ ಅವಳು ಲಸ್ಮಕ್ಕ. ಅವಾಗಿಂದ ನನಗೆ ಮನಸ್ಸಿನಾಗೆ ಕುದೀತಿತ್ತು, ಅವಳಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು, ಈಗ ಮೆರಿತಾ ಇದ್ದಾಳೆ, ಇವ್ರನ್ನ ಬಕ್ರ ಮಾಡಿದೆ ಅಂತನ ನನಗೆ ಹೊಟ್ಟೆಗೆ ಕುದೀತಾ ಇತ್ತು. ಹಾಂ, ಅದಕ್ಕೇನೆ ನಿನ್ನ ಹತ್ರ ಹೇಳ್ತಿದ್ನಲ್ಲ ನಾನು, ಒಂದಲ್ಲ ಒಂದಲ್ಲ ನೋಡ್ತಾ ಇರು ಏನು ಮಾಡ್ತೀನಿ ಅಂತನ ಜೋಳತ್ತೇನೆ ನೋಡ್ದಂಗೆಲ್ಲ ನಾ. ಹಾಂ, ಅದಕ್ಕೆ ಇನ್ನೇನು ನೀನು ಹೆಂಗೂ ಯಾರೂ ಇರಲ್ಲ ಅಲ್ಲಿ ಅಂತನ ಆ ಲಸೀನಪ್ಪನು ಮಂತಕ್ಕೆ ಹೋದ್ನಲ್ಲ ಮನೆ ಕಮ್ದಂಗೆ, ಅದಕ್ಕೆ ಅಲ್ಲಿ ಒಂದು ದಿವಸ ಮುಂಚೆಲೆ ಹೋಗಿ ಹೇಳಿ ಬಂದಿದ್ದೆ. ಹಾಂ, ಅವ್ರಿಗೆ ಹಿಂಗೆ ದುಡ್ಡು ಕೊಡ್ತೀನಿ ಬೆಂಕಿ ಹಚ್ಚ್ರಿ ಅಂತಾನ. ಹಾಂ, ಹೆಂಗೋ ಹಚ್ಚಿ ಹೋದ್ರು, ಯಾರಿಗೂ ಗೊತ್ತೂ ಆಗಲಿಲ್ಲ. ಆದರೆ ಮೊನ್ನೆ ಅಲ್ಲೆಲ್ಲೋ ಸಂತೆಗೆ ಪಂತೆಗೆ ಹೋದಾಗ ಸಿಗಾಕೊಂಡೇರ ನನ್ನ ಮಕ್ಕಳು. ಹಾಂ, ಆ ವಿಷಯ ಯಾಕೆ ಮಾತಾಡ್ಕೊಂಡು ನಿಂತ್ಕೊಂಡಿದ್ರೋ ಏನೋ, ನನಗೆ ಬತ್ತಾರೆ ಸಿಟ್ಟಿಗೆ ಅವ್ರು ನನಗೆ ಸಾಯಿಸ್ಬಿಡ್ಬೇಕಾಗಿತ್ತು ಅನ್ನಿಸ್ತು ಆ ಪಂಚಾಯ್ತಿಲಿ. ಹಾಂ, ಆ ನನ್ನ ಮಕ್ಕಳನ್ನ ಇಬ್ಬರನ್ನ ದುಡ್ಡಿಸ್ಕೊಂಡು ಮೋಸ ಮಾಡಿಬಿಟ್ರು ನೋಡು. ಹಾಂ.
ಅಯ್ಯೋ ದೇವ್ರೆ, ಈ ವಿಷಯ ನನ್ನ ಹತ್ರ ಯಾಕೆ ಮುಚ್ಚಿಟ್ರಿ ಸಾವ್ಕಾರ್ರೆ? ಹಾಂ, ನನಗೊಂದು ಮಾತು ಹೇಳಲಿಲ್ಲ. ನನಗೆ ಅವರೆಲ್ಲ ಹೇಳ್ತಿದ್ದಾಗ ನೀವಲ್ಲ ಅಂತ ಅನಿಸ್ತಿತ್ತು. ಯಾಕೆಂದ್ರೆ ನನ್ನ ಹತ್ರ ಏನೇ ಇದ್ರು ಹೇಳ್ಕಂತಿದ್ರಲ್ಲ, ಈ ವಿಷಯ ಹೇಳಲಿಲ್ವಲ್ಲ, ಅದಕ್ಕೆ ನೀವಲ್ಲ ಸುಮ್ಮನೆ ಅವ್ರು ಇಲ್ಲದೆ ಇರೋ ಆರೋಪ ಮಾಡ್ತಾರೆ ಅಂತ ನಾನು ಅಲ್ಲಿ ಬಾಯಿಗೆ ಬಂದಂಗೆನೆ ಬೈದೆ ಅವ್ರನ್ನ, ಲಸ್ಮಕ್ಕನು ಗುಂಡಜ್ಜಿ ಅವ್ರನ್ನೆಲ್ಲರನ್ನೂ. ಹಾಂ, ನೀವು ನೋಡಿದ್ರೆ ನೀವೇ ಅಂತ ಒಪ್ಕೊಂಡ್ಬಿಟ್ರಲ್ಲ, ನನಗಂತೂ ಶಾಕ್ ಹೊಡ್ದಂಗಾಯ್ತು ನೀವು ಒಪ್ಕೊಂಡಿದ್ದು. ಹಾಂ.
ಏನೂ ಇಲ್ಲ, ಸುಮ್ಮನೆ ನಿನಗೆ ಹೇಳೋದು, ನೀನು ಆಮೇಲೆ ಎಲ್ಲಾದರೂ ಮಾತಾಡೋದು, ನಿನ್ನ ಹೆಂಡ್ತಿ ತಗ ಮಾತಾಡೋದು ಯಾಕೆ ಗೊತ್ತಾಗೋದು ಬೇಡ ಅಂತ ಹೇಳಿ ನಾನು ನಿನ್ನ ಹತ್ರನೂ ಹೇಳಲಿಲ್ಲ. ಹಾಂ, ಆದರೆ ಅದು ಹೆಂಗೋ ಏನೋ ಆ ಲಸ್ಮಾಕನ್ ಕಿವಿಗೆ ಕೊನೆಗೂ ಬಿದ್ದೇ ಬಿಡ್ತಲ್ಲ. ಹಾಂ, 15 ದಿವಸ 20 ದಿವಸ ಆದಮೇಲಾದ್ರೂ. ಥೂ, ನಾನು ಹೆಂಗೋ ಅತ್ಲಾಗೆ ಖುಷಿಯಾಗಿದ್ದೆ, ಯಾರಿಗೂ ಗೊತ್ತಾಗಲಿಲ್ಲ ಬಿಡಪ್ಪ. ಹೆಂಗೋ ಅತ್ಲಾಗೆ ಯಾವುದೋ ಕಾಡ್ಗಿಚ್ಚ ಗಿಡ್ಗಿಚ್ಚ ಬಿದ್ದು ಬೆಂಕಿ ಬಿದ್ದೈತೆ ಅನ್ಕೊಂಡು ಸುಮ್ಮನಾಗ್ಯವ್ರೆ ಅನ್ಕೊಂಡು. ಆದರೆ ಛೇ, ಎಲ್ಲನ ಪ್ಲಾನ್ ಎಲ್ಲ ಉಲ್ಟಾ ಆಗಿ ನನಗೇನೆ ಹೊಡೀತು ಸರಿಯಾಗಿ. ಹಾಂ.
ನನಗಂತನೂ ಮಕ ತೋರ್ಸೋಕ್ಕೆ ಮನಸ್ಸಿಲ್ಲ ಈಗ, ಮನೆಗೆ ಹೋಗೋದೇ ಬೇಡ ಅಂತ ಅನ್ನಿಸ್ತೈತಿ. ಅದಕ್ಕೆ ಇಲ್ಲಿ ಬಂದು ಕೂತ್ಕೊಂಡೆ, ಯಾರ ಸವಸನೂ ಬೇಡ ಏನು ಅಂತನ.
ಅಯ್ಯೋ ಸಾವ್ಕಾರ್ರೆ, ಅವಳು ಮಾಡಿರೋ ಇದಕ್ಕೆ ಇನ್ನೂ ಆಗ್ಬೇಕಾಗಿತ್ತು ತಗ. ಹಾಂ, ಆದ್ರೆ ಏನು ಮಾಡೋದು, 1 ಟು ಡಬಲ್ ಅವಳಿಗೆ ಲಾಭ ಬಂತಲ್ಲ, ಅದೇ ನನಗೆ ಹೊಟ್ಟೆ ಉರಿತಾ ಇರೋದು. ಅವಳು ಹಾಕಿರೋ ಬೆಳೆಗೆ ಅಷ್ಟು ಸಿಕ್ತಿತ್ತೋ ಇಲ್ವೋ 15,000 ಅಂತ ಹೇಳ್ಬಿಟ್ರು. ಹಾಂ, ಅವು ಒಂದು 10,000ಕ್ಕೂ ಬಾಳ್ತಿರ್ಲಿಲ್ಲ ಅನ್ಸುತ್ತೆ ಆ ಜೋಳ. ನೋಡ್ದ, 15,000 ಅಂತ ಹೇಳಿ 30,000 ಕಿತ್ಕೊಂತ ಇದ್ದಾರೆ.
ಅಯ್ಯೋ, ಅದು ಹಾಳಾಗಿ ಹೋದ್ರು ಹೋಗ್ಲೇಳು, ನನಗೇನಂತ ಏನು 30,000 ನನಗೇನು ಲೆಕ್ಕ ಇಲ್ಲ. ಆದರೆ ಅವಮಾನ ಆಯ್ತಲ್ಲ ಊರು ಜನಗಳು ಎದುರಿಗೆ ಅಂತನ ನನಗೆ ಬೇಜಾರು ಕಾಣ್ಲ ತಿಪ್ಪಿ.
ಸಾವ್ಕಾರ್ರೆ, ನೀವು ಇಲ್ಲಿರನ್ನ ಇದು ಮಾಡಬಾರ್ದಾಗಿತ್ತು. ಬೇರೆ ಎಲ್ಲನ ಬೆಂಗಳೂರು ತುಮಕೂರು ಕಡೆ ಇರೋನ್ನ ಯಾರನ್ನ ರೌಡಿಗಳಿಗೆ ದುಡ್ಡು ಕೊಟ್ಟು ಮಾಡಿಸಿದ್ರೆ ಸಿಗಾಕಂತಿರ್ಲಿಲ್ಲ. ಇಲ್ಲೇ ಶಿರಾದರ್ನೇ ಮಾಡಿಸಿದ್ರಲ್ಲ ನೀವು, ಅದಕ್ಕೆ ಹಾಂ ಸಿಗಾಕೊಂಡಿರೋದು. ಇವರು ಸಂತೆಗೆ ಹೋಗವ್ರೆ ಯಾಕನ ಅಲ್ಲಿ ಮಾತಾಡ್ಕೊಂಡು ನಿಂತ್ಕೊಂಡು ಸಿಗಾಕೊಂಡವ್ರೆ. ನೀವು ತಪ್ಪು ಮಾಡಿಬಿಟ್ರಿ, ಅಲ್ಲೇ ತಪ್ಪು ಮಾಡಿದ್ದು. ನೀವು ನನ್ನ ಹತ್ರ ಹೇಳಿದ್ರೆ ನಾನು ಮೊದಲು ಹೇಳ್ತಿದ್ದೆ ಈ ಉಪಾಯನ, ನೀವು ನನ್ನ ಹತ್ರನೂ ಹೇಳಿಲ್ಲ.
ಹೋಗ್ಲಿ ಬಿಡು, ಏನು ಮಾಡೋಕ್ಕಾಗುತ್ತೆ, ಆಗಿದ್ದು ಆಗೋಯ್ತು. ಬಾ ಕುಕ್ಕ ಬಾ.
ಅಯ್ಯೋ ಸಾವ್ಕಾರ್ರೆ, ಅಲ್ಲೇ ಕತ್ಲಾಗ ಓದ್ತಾಯ್ತು, ಇನ್ನು ಕುಕ್ಕಬ್ಬ ಅಂತ ಹೇಳ್ತಾ ಇದ್ದೀರಲ್ಲ, ನಡೀರಿ ಮನೆ ಕಡೆಗೆ ಹೋಗೋಣ, ಎದ್ದೇಳ್ರಿ.
ಆ ಕತ್ಲಾತ?
ಹ್ಞೂ ಸಾವ್ಕಾರ್ರೆ, ಎದ್ದೇಳ್ರಿ, ಕತ್ಲಾಯ್ತು ಹೋಗೋಣ.
ಸರಿ, ಕತ್ಲಾಯ್ತಲ್ಲ, ಊರಕ್ಕೆ ಹೋಗೋ ಅಷ್ಟೊತ್ತಿಗೆ ಪೂರ್ತಿ ಕತ್ಲಾಗುತ್ತೆ, ಮೊಬ್ಬಗತ್ಲು. ಸರಿ ಸರಿ ನಡಿ ಹೋಗೋಣ ಮನೆ ಕಡೆಗೆ. ನಾನು ಕತ್ಲಾಗ್ಲಿ ಹೋಗೋಣ ಅಂತ ಕೂತ್ಕೊಂಡಿದ್ದೆ, ಸ್ವಲ್ಪ ಸಮಾಧಾನನಾದರೂ ಸಿಗುತ್ತೆ. ಇಲ್ಲಿ ಇಲ್ಲಿ ತಂಗಾಳಿ ಬೀಸುತ್ತಲ್ಲ, ಅದಕ್ಕೆ ಹೆಂಗೋ ನೀನು ಹುಡುಕೆ ಬಂದಿದೀಯ, ನಡಿ ಹೋಗೋಣ.
ಮತ್ತೆ ನನಗಂತೂ ಮನ್ಸಿಗೆ ಸಮಾಧಾನನೇ ಇರಲಿಲ್ಲ ಸಾವ್ಕಾರ್ರೆ, ನೀವು ಎಲ್ಲಿಗೆ ಹೋದ್ರೋ ಏನೋ ಅಂತಾನ. ಅದಕ್ಕೆ ಹಂಗೆ ಕೇಳ್ಕೊಂಡು ಕೇಳ್ಕೊಂಡ್ ಬಂದೆ. ಅವನು ಟೀ ಅಂಗಡಿ ಹನುಮಂತ ಅಯ್ಯೋ ಹೋದ್ರು ಸಾವ್ಕಾರರು ಮಾತಾಡಲಿಲ್ಲ, ಮಾತಾಡ್ಸಿರೋನು ಅಂತಂದ. ಅದಕ್ಕೆ ಇಲ್ಲಿರ್ತೀರಾ ಅಂತಾನ ಸೀದಾ ಬಂದೆ ತೋಟಕ್ಕೆ. ಬರ್ರಿ ಹೋಗೋಣ. ಸಾವ್ಕಾರ್ರೆ, ಈ ಅವಮಾನಕ್ಕೆಲ್ಲನ ಆಲಸ್ಮಕ್ಕುಗೆ ಬಡ್ಡಿ ಸಮೇತ ತೀರಿಸಲೇಬೇಕು ನೀವು. ಹಾಂ, ಆವಾಗ್ಲೇನೆ ನಿಮ್ಗೊಂದು ಗತ್ತು. ಇಲ್ದಿದ್ರೆ ಎಲ್ಲ ಆಡ್ಕೊಂಡು ನಗ್ತಾರೆ, ಸಣ್ಣ ಹುಡುಗರು ಆಡ್ಕೊಂಡ್ಬಿಡ್ತಾರೆ ನಿಮ್ಮನ್ನ. ಹಾಂ, ಈಗಲೇನೆ ಅಲೇನೆ ಒಬ್ಬೊಬ್ರು ಒಂದೊಂಥರ ಮಾತಾಡ್ತಾರೆ. ಹಾಂ.
ಅಯ್ಯೋ ಸದ್ಯಕ್ಕೆ ಅದೆಲ್ಲ ಬೇಡ ನಡಿಯಪ್ಪ, ಈಗಾಗಿರೋದೇ ಸಾಕು. ಮುಂದಕ್ಕೆ ನೋಡ್ಕೊಂಡ್ರೆ ಆಯಿತು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.